ಎಲ್ರಿಗೂ ನಮಸ್ಕಾರ, PeepalTVಗೆ ಸ್ವಾಗತ. ನಾನು nagarjun. ನಮ್ಮ ಭಾರತ ದೇಶದಲ್ಲಿ ಶಿಕ್ಷಕರನ್ನ ದೇವರಿಗೆ ಹೋಲಿಸ್ತೀವಿ, ಅದರಲ್ಲೂ ಗುರುವನ್ನ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತೆಲ್ಲ ಹೋಲಿಕೆ ಮಾಡ್ತೀವಿ. ಯಾಕಂದ್ರೆ ಕಾಲ್ಪನಿಕವಾಗಿ ದೇವರುಗಳು ಬಡವ ಶ್ರೀಮಂತ ಮೇಲ್ಜಾತಿ ಕೆಳಜಾತಿ ಅಂತ ನೋಡದೆ ಎಲ್ಲರನ್ನು ಸಮಾನವಾಗಿ ನೋಡ್ತಾರೆ ಅನ್ನೋ ನಂಬಿಕೆಗೆ. ಆದ್ರೆ ಕೆಲವು ಶಿಕ್ಷಕರಿಂದ ಎಲ್ಲ ಪದಗಳನ್ನ ಒಡೆದಾಕಿ ಅವರನ್ನ ರಾಕ್ಷಸರಿಗೆ ಹೋಲಿಸ್ಬೇಕು ಅಂತ ಅನ್ಸುತ್ತೆ. ಆದ್ರೆ ರಾಕ್ಷಸರಿಗೂ ಹೋಲಿಕೆ ಮಾಡೋದು ತಪ್ಪು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಅವರಲ್ಲೂ ಕೂಡ ಇಷ್ಟು ತಾರತಮ್ಯ ಇರೋದಿಲ್ವೇನೋ ಅನ್ಸುತ್ತೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇಂದಿಗೂ ದೇಶದ ಹಲವಾರು ಶಾಲೆಗಳಲ್ಲಿನ ಮೇಷ್ಟ್ರು ಟೀಚರ್ಗಳಲ್ಲಿ ಅತಿ ಹೆಚ್ಚು ಜಾತಿವಾದಿಗಳು ಇದ್ದಾರೆ. ಇವ್ರಿಗಿಡಿದಿರೋ ಜಾತಿ ಭೂತ ಯಾವ ಕಾಲಕ್ಕೂ ಬಿಟ್ಟೋಗಿಲ್ಲ. ಅದಕ್ಕೆ ಇತ್ತೀಚಿನ ಉದಾಹರಣೆ ಅಂದ್ರೆ ಹಾವೇರಿ ತಾಲೂಕಿನ Devihosur ಗ್ರಾಮದಲ್ಲಿ ನಡೆದಂತ ವಿಕೃತ ಘಟನೆ. ಹಾವೇರಿಯ Devihosur ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗೆಸ್ಟ್ ಟೀಚರ್ ಒಬ್ರು 6ನೇ ತರಗತಿ ವಿದ್ಯಾರ್ಥಿಯನ್ನ ಆಕೆ ಹಿಂದುಳಿದ ಜಾತಿ ಅನ್ನೋ ಒಂದೇ ಒಂದು ಕಾರಣಕ್ಕೆ 1.5 ತಿಂಗಳಿಂದ ಶಾಲೆಯಲ್ಲೇ ಪ್ರತ್ಯೇಕವಾಗಿ ನೆಲದ ಮೇಲೆ ಕೂರಿಸಿ ಪಾಠ ಮಾಡಿರುವಂತಹ ಘಟನೆ ನಡೆದಿದೆ. ಶಾಲೆಯಲ್ಲಿ ಮಗುವಿಗೆ ಆಗ್ತಿದ್ದಂತಹ ಜಾತಿ ಅವಮಾನದ ಬಗ್ಗೆ ಗೊತ್ತಾದ್ಮೇಲೆ ಆಕೆಯ ಅಪ್ಪ ಅವ್ವ ಶಾಲೆಗೆ ಬಂದು ಟೀಚರ್ಗೆ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ಜೊತೆಗೆ ಊರಿನ ಜನ ಅದಕ್ಕೆ ಬೆಂಬಲವಾಗಿ ನಿಂತು ಶಿಕ್ಷಕರನ್ನ ಪ್ರಶ್ನೆ ಮಾಡ್ತಾ ನಾವೇನು ಊರಲ್ಲಿ ಇರ್ಬೇಕಾ ಬೇಡವಾ ಅಂತ ಕೇಳಿದ್ದಾರೆ. ಇದಾದ್ಮೇಲೆ ಈ ಬಗ್ಗೆ ಮಗು ಮತ್ತು ಆಕೆಯ ಅಪ್ಪ ಅಮ್ಮ ಅಲ್ಲಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ದೂರನ್ನ ನೀಡಿದ್ದಾರೆ. ತದನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿ ಮೌನೇಶ್ ಬಡಿಗೇರ್ ಶಾಲೆಗೆ ಬಂದು ಆ ಬಗ್ಗೆ ವಿಚಾರಿಸಿ ತಾರತಮ್ಯ ಮಾಡಿದ ಗೆಸ್ಟ್ ಟೀಚರ್ ಅನ್ನ ಸಸ್ಪೆಂಡ್ ಮಾಡಿ ಕಳಿಸಿದ್ದಾರೆ. ಇಂಥ ಘಟನೆಗಳು ಹಾವೇರಿ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಏಕತೆಯ ದೇಶ ಅನ್ಸ್ಕೊಂಡಿರೋ ನಮ್ಮ ಭಾರತದ ದೇಶದ ಹಲವಾರು ರಾಜ್ಯಗಳಲ್ಲಿ ಪ್ರತಿನಿತ್ಯ ಕಂಡುಬರ್ತವೆ. ಸೊ ಫ್ರೆಂಡ್ಸ್, ದಲಿತ ವಿದ್ಯಾರ್ಥಿಗಳು ಎನ್ನುವ ಕಾರಣಕ್ಕೆ ಶಿಕ್ಷಕರು ಹಲ್ಲೆ ಮಾಡಿದ್ದಾರೆ, ಕೆಲವೊಂದ್ ಕಡೆ ಮಕ್ಕಳು ಸತ್ತೇ ಹೋಗಿದ್ದಾರೆ. ಈ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತೀನಿ, ನೋಡ್ತಾ ಹೋಗಿ. ಅದಕ್ಕೂ ಮುನ್ನ ನೀವು ಇನ್ನು ನಮ್ಮ PeepalTV YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಫ್ರೆಂಡ್ಸ್, 2022 ಜುಲೈ 20ರಂದು ಜೈಪುರದ ಜೇಲೋರ್ ಜಿಲ್ಲೆಯ ಸೈಲಾ ಗ್ರಾಮದ ಖಾಸಗಿ ಶಾಲೆಯ ಮೇಷ್ಟ್ರುಗಳು ನೀರನ್ನು ಕುಡಿಯೋಕೆ ಅಂತ ಒಂದು ಮಡಿಕೆಯಲ್ಲಿ ನೀರನ್ನು ಇಟ್ಟಿರ್ತಾರೆ. ಅದೇ ಶಾಲೆಯಲ್ಲಿ ಕಲಿತಿದ್ದಂತಹ 9 ವರ್ಷದ ದಲಿತ ಬಾಲಕನಿಗೆ ತುಂಬಾ ಬಾಯಾರಿಕೆಯಾಗಿ ಅಲ್ಲೇ ಪಕ್ಕದಲ್ಲಿದ್ದಂತಹ ಆ ಮಡಿಕೆಯ ನೀರನ್ನ ಕುಡಿತಾನೆ. ಅಷ್ಟೇ ನೋಡ್ರಿ, ಆ ಮೇಷ್ಟ್ರು ಆ ಹುಡುಗನಿಗೆ ಹೊಡೆಯ ಶುರು ಮಾಡ್ತಾರೆ. ಯಾವ ರೇಂಜಿಗೆ ಹೊಡಿತಾರೆ ಅಂದ್ರೆ ಕಣ್ಣಲ್ಲಿ ಕಿವಿಯಲ್ಲಿ ರಕ್ತ ಬರಂಗ್ ಹೊಡಿತಾನೆ. ಕಾರಣ ಇಷ್ಟೇ, ಆ ಹುಡುಗ ದಲಿತ ಅನ್ನೋದು. ಆ ಹುಡುಗ ಮಡಿಕೆ ಮುಟ್ಟಿದ್ಕೇನೆ ಆ ನೀರು ಕಲುಷಿತ ಆಗೋಯ್ತು ಅನ್ನೋದು ಆ ಮೇಷ್ಟ್ರು ಲೆಕ್ಕಾಚಾರ. ಹಾಗಾಗಿ ಪಿಶಾಚಿ ತರ ಆ ಮಗುಗೆ ಹೊಡಿತಾರೆ. ಈ ಘಟನೆ ಆದ್ಮೇಲೆ ಶಾಲೆಯಲ್ಲಿದ್ದಂತಹ ಕೆಲವರು ಆ ಹುಡುಗನನ್ನ ಅಹಮದಾಬಾದ್ಗೆ ಸುಮಾರು ಅಂದ್ರೆ 300 ಕಿಲೋಮೀಟರ್ ದೂರದಲ್ಲಿರುವ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಸಣ್ಣ ಪುಟ್ಟ ಆಸ್ಪತ್ರೆಗಳು ಇಂಥ ಕೇಸ್ಗಳನ್ನ ನಡೆಯಲ್ಲ. ಆದ್ರೆ ಇಷ್ಟು ದೂರ ಕರ್ಕೊಂಡು ಹೋಗಿಯೂ ಕೂಡ ಪ್ರಯೋಜನ ಆಗಲ್ಲ. ಯಾಕಂದ್ರೆ ಆ ಸಣ್ಣ ಹುಡುಗ ಚಿಕಿತ್ಸೆ ಫಲಕಾರಿಯಾಗದೆ ಸತ್ತೋಗ್ತಾನೆ. ಆಮೇಲೆ ಈ ವಿಚಾರ ಬೇರೆ ಕಡೆ ಗೊತ್ತಾದ್ರೆ ಪರಿಸ್ಥಿತಿ ಕೈ ಮುರಿ ಹೋಗುತ್ತೆ ಅಂತ ಪೊಲೀಸರು ಮತ್ತೆ ದೊಡ್ಡ ದೊಡ್ಡ ಅಧಿಕಾರಿಗಳು ಆ ಪ್ರದೇಶದಲ್ಲಿರುವಂತಹ ಇಂಟರ್ನೆಟ್ ಅನ್ನ ಸ್ಥಗಿತಗೊಳಿಸ್ತಾರೆ. ನನ್ನ ಪ್ರಕಾರ ಇವರೆಲ್ಲ ಇಂಟರ್ನೆಟ್ ತೆಗೆದೇ ಬಿಟ್ಟಿದ್ರು ಕೂಡ ಅಂತ ದೊಡ್ಡ ಸುದ್ದಿ ಏನ್ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ನಮ್ಮ ಮಾಧ್ಯಮಗಳಿಗೆ ದಲಿತರಂದ್ರೆ ಅಲರ್ಜಿ, ಯಾರೋ ಮದುವೆ ಆಗಿದ್ದು, ಯಾರಿಗೋ ಮಕ್ಕಳಾಗಿದ್ದು, ಇನ್ಯಾರಿಗೋ ಹನುಮನಿಗೆ ಹೋಗ್ತಿದ್ದು, ಇಂಥವನ್ನ ದೊಡ್ಡದಾಗಿ ಪ್ರಚಾರ ಮಾಡ್ತಾರೆ. ಬಿಟ್ರೆ ಇಂಥ ಸುದ್ದಿ ಏನಿದ್ರು ಕೆಲವು ಸೆಕೆಂಡ್ ಬಂದು ಹೋಗೋ Breaking News ಅಷ್ಟೇ. ಆದ್ರೆ ಈ ಘಟನೆ ಸಾಮಾಜಿಕ ಮಾಧ್ಯಮಗಳ ಮೂಲಕ ದೇಶದ ಮೂಲೆ ಮೂಲೆಗೂ ತಲುಪಿ ಆ ವಿಕೃತ ಘಟನೆಯನ್ನ ಜನಪರ ಮತ್ತೆ ಜೀವಪರವಾದ ಸಾವಿರಾರು ಜನ ವಿರೋಧಿಸ್ತಾರೆ. ಇದಾದ ಬಳಿಕ ಆ ಶಿಕ್ಷಕನ ಮೇಲೆ ಕೊಲೆ ಅಪರಾಧದ ಮೇಲೆ ಕೇಸ್ ಆಗುತ್ತೆ. ಪೊಲೀಸರು ಅವರನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋಟ್ ಪರಿಹಾರ ನಿಧಿಯಿಂದ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಕೊಡ್ತಾರೆ. ಅಲ್ಲಿಗೆ ಕೇಸ್ ಕ್ಲೋಸ್ ಆಗುತ್ತೆ. ಒಂದರ್ಥದಲ್ಲಿ ಇದು ನಮ್ಮ ದೇಶದಲ್ಲಿ ಇದೆಲ್ಲ ಮಾಮೂಲು ಆಗಿರೋದೆ. ಆತನಿಗೆ ಬೇಲಾಗಿ ಹೊರಗೆ ಬರ್ತಾನೆ, ಆಮೇಲೆ ಆ ಕೇಸ್ ಕೂಡ ಕ್ಲೋಸ್ ಆಗುತ್ತೆ. ಆದ್ರೆ ಇಂಥ ಜಾತಿ ಅನ್ನೋ ವಿಷಯ ಮಾತ್ರ ಕಮ್ಮಿ ಆಗೋದಿಲ್ಲ, ಮತ್ತೆ ಕೊನೆನೂ ಆಗೋದಿಲ್ಲ ಅನ್ಸುತ್ತೆ. ಇದು ಇನ್ನೊಂದು ಕತೆ. ಒಬ್ಬ ಸಣ್ಣ ಹುಡುಗನ ಬೆನ್ನಿನ ಮೇಲೆ ಉದ್ದಕ್ಕೆ ಮಾರ್ಕ್ಗಳು ಬಿದ್ದಿರುತ್ತೆ, ಆದ್ರೆ ಅದು ಯಾರಿಗೂ ಕೂಡ ಗೊತ್ತಿರಲ್ಲ. ಒಂದಿನ ಆ ಹುಡುಗ ಸ್ನಾನ ಮಾಡ್ಬೇಕಾದ್ರೆ ಅವನ ಅಮ್ಮ ಅದನ್ನ ನೋಡ್ಬಿಡ್ತಾರೆ. ಆಮೇಲೆ ಏನ ಇದೆಲ್ಲ ಅಂತ ಕೇಳಕ್ ಶುರು ಮಾಡ್ತಾರೆ. ಅವಾಗ ಆ ಹುಡುಗ ಬಾಯಿ ಬಿಟ್ಟು ಎಲ್ಲ ಹೇಳಕ್ ಶುರು ಮಾಡ್ತಾನೆ. ಆಗ ಅಲ್ಲಿ ಶಾಲೆಯಲ್ಲಿ ನಡೀತಿರುವಂತ ಕೆಲವೊಂದು ಘಟನೆಗಳು ಬೆಳಕಿಗೆ ಬರ್ತವೆ. ಉತ್ತರ ಪ್ರದೇಶದ ಮೈನ್ಪುರಿ ಜಿಲ್ಲೆಯ ಕುರುವಾಲಿ ಡೆವಲಪ್ಮೆಂಟ್ ಬ್ಲಾಕ್ನ ರೀಚ್ಪುರಿ ಗ್ರಾಮದ ಸರ್ಕಾರಿ ಶಾಲೆಯ ಟೀಚರ್ ಅನಿತಾ ಗುಪ್ತಾ ಅನ್ನೋರು ಜಾತಿ ಕಾರಣಕ್ಕೇನೆ, ಅಂದ್ರೆ ಇವರು ದಲಿತರು ಅನ್ನೋ ಒಂದೇ ಒಂದು ಕಾರಣ ಇಟ್ಕೊಂಡು 7 ಜನ ಮಕ್ಕಳಿಗೆ ಸುಮ್ ಸುಮ್ನೆ ಹೊಡೆಯೋದು, ಆಮೇಲೆ ಜಾತಿ ವಿಚಾರ ಇಟ್ಕೊಂಡು ಕತೆ ಹೇಳೋ ಮೂಲಕ ಅವ್ರಿಗೆ ಅವಮಾನ ಮಾಡೋದು, ಹೀಗೇ ಮಾಡ್ತಾ ಇರ್ತಾರೆ. ವಿಚಾರ ಗೊತ್ತಾದ್ಮೇಲೆ ಆ ಎಲ್ಲಾ ಮಕ್ಕಳ ಪೋಷಕರು ಕಂಪ್ಲೇಂಟ್ ಮಾಡ್ತಾರೆ, ತನಿಖೆ ಶುರು ಆಗುತ್ತೆ, ಆಮೇಲೆ ಟೀಚರ್ ಸಸ್ಪೆಂಡ್. ಇನ್ನ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಬಬ್ಬೂರು ಫಾರಂನಲ್ಲಿ ವಿದ್ಯಾರ್ಥಿ ಮೇಲೆ ಹಲ್ಲೆ, ಶಿಕ್ಷಕ ಅಮಾನತು. ಸಮವಸ್ತ್ರ ಧರಿಸದೇ ಇದ್ದದಕ್ಕೆ ದಲಿತ ವಿದ್ಯಾರ್ಥಿನಿ ಮೇಲೆ ಹಲ್ಲೆ, ಶಿಕ್ಷಕರ ಅಮಾನತು. ಬಟ್ಟೆ ಚಿಕ್ಕದು ಕೊಳಕಾಗಿದೆ ಅಂತ ದಲಿತ ವಿದ್ಯಾರ್ಥಿನಿ ಮೇಲೆ ಹಲ್ಲೆ, ಶಿಕ್ಷಕರ ಅಮಾನತು. ಈಗ ನೋಡ್ತಾ ಹೋದ್ರೆ ಸಿಲ್ಲಿ ರೀಸನ್ಗೂ ದಲಿತ ಸಮುದಾಯದ ಮಕ್ಕಳ ಮೇಲೆ ಹಲ್ಲೆ ಆಗ್ತಿರೋ ನೂರಾರು ಕೇಸ್ಗಳು ನಮ್ಗೆ ಸಿಗುತ್ತೆ. ಸೊ ಈ ಕುರಿತು ಕೆಲವೊಂದು ಸಂಸ್ಥೆಗಳು ನಮ್ಮ ದೇಶದ ಶಾಲೆಗಳಲ್ಲಿ ಜಾತಿ ತಾರತಮ್ಯ ಎಷ್ಟರ ಮಟ್ಟಿಗಿದೆ ಅಂತ ವರದಿಗಳನ್ನ ಮಾಡಿದವೆ. ಅವುಗಳನ್ನ ಸ್ವಲ್ಪ ನೋಡ್ಕೊಂಡು ಬರೋಣ. ತಮಿಳುನಾಡು ಅಸ್ಪೃಶ್ಯತೆ ನಿರ್ಮೂಲನೆ ಫ್ರಂಟ್ ಅಧ್ಯಯನದ ಪ್ರಕಾರ ಸುಮಾರು 30% ಶಾಲೆಗಳು ದಲಿತ ವಿದ್ಯಾರ್ಥಿಗಳ ಮೇಲೆ ಕೆಲವು ರೀತಿಯ ಜಾತಿ ತಾರತಮ್ಯವನ್ನು ಹೊಂದಿವೆ ಅಂತ ವರದಿ ಮಾಡಿದೆ. ಅಂಕಿ ಅಂಶಗಳನ್ನ ಹೇಳೋದಾದ್ರೆ 441 ಶಾಲೆಗಳಲ್ಲಿ 156 ದಲಿತ ವಿದ್ಯಾರ್ಥಿಗಳ ಮೇಲೆ ಜಾತಿ ತಾರತಮ್ಯ ನಡೆಯುತ್ತೆ ಅನ್ನೋ ಮಾಹಿತಿ ಕೂಡ ಈ ಸಂಸ್ಥೆ ನೀಡಿದೆ. ಇನ್ನ ತೋರಾಟ್ ಸಮಿತಿ ಪ್ರಕಾರ 77% SC ST ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣದಲ್ಲಿ ತಮ್ಮ ಮೇಲೆ ಜಾತಿ ತಾರತಮ್ಯವಾಗ್ತಿವೆ ಅಂತ ಹೇಳ್ತಾರೆ. ಇದಲ್ಲದೆ ಸಂದರ್ಶನಗಳಲ್ಲೂ ಕೂಡ 85% ಮಕ್ಕಳಿಗೆ ಮಾರ್ಗದರ್ಶಕರು ಸಮಯವೇ ಕೊಡ್ತಿಲ್ಲ ಅಂತ ವರದಿ ಮಾಡಿದೆ. ಇದೆಲ್ಲ ತಳ ಸಮುದಾಯದ ಯುವಕ ಯುವತಿಯರು ಉನ್ನತ ವಿದ್ಯಾಭ್ಯಾಸ ಪಡ್ಕೊಳ್ಬಾರ್ದು ಅನ್ನುವ ಉದ್ದೇಶದಿಂದ ಮೇಲ್ಜಾತಿಯವರು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಕೆಲವರು ಆರೋಪ ಮಾಡ್ತಾ ಇದ್ದಾರೆ. ಇನ್ನ ಜನವರಿ 19ರಂದು ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮ ನಡೀತು. ಈ ಕಾರ್ಯಕ್ರಮದಲ್ಲಿ ಜಾತಿ ತಾರತಮ್ಯದಿಂದ ಮೂಲಭೂತವಾದಿಗಳ ಕಾಟದಿಂದ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಂತ ಹೈದರಾಬಾದ್ನ PhD ವಿದ್ಯಾರ್ಥಿ ರೋಹಿತ್ ವೆಮುಲನ್ನ ಸ್ಮರಿಸ್ತಾ ಇಂಥ ಅನ್ಯಾಯಗಳು ಮತ್ತೆ ನಡೆಯದೇ ಇರೋಕೆ ರೋಹಿತ್ ಕಾಯ್ದೆ ಜಾರಿ ಮಾಡಬೇಕಂತ ಒತ್ತಾಯಿಸಲಾಯಿತು. ಈ ಕಾಯ್ದೆಯ ಉದ್ದೇಶ ಇಷ್ಟೇ, ದೇಶದಲ್ಲಿ 18ರಿಂದ 37 ವರ್ಷದ 37% ಯುವಕ ಯುವತಿಯರು ಕಾಲೇಜುಗಳಿಂದ ದೂರ ಉಳಿತಿದ್ದಾರೆ, ಇದು ನಿಲ್ಬೇಕು. ಎರಡನೇದಾಗಿ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಜಾತಿ ತಾರತಮ್ಯದ ವಿರುದ್ಧ ಕಾನೂನಿನ ಅವಶ್ಯಕತೆ ಇದೆ. ಆ ಹಿನ್ನೆಲೆಯಲ್ಲಿ ಸಮಾನ ಹಾಗೂ ಒಳಗೊಳ್ಳುವ ಶಿಕ್ಷಣಕ್ಕಾಗಿ ದೇಶದಾದ್ಯಂತ ರೋಹಿತ್ ಕಾಯ್ದೆಯನ್ನ ಜಾರಿ ಮಾಡಬೇಕು ಅನ್ನೋದು.
ಈ ಜಾತಿ ತಾರತಮ್ಯದಿಂದ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲೂ 2014ರಿಂದ 2021ರ ತನಕ 122 ಮಕ್ಕಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಫ್ರೆಂಡ್ಸ್, ಜಾತಿ ಮುಕ್ತ ಸಮಾಜ ಅಂದ್ರೆ ಮೊದಲು ಶಾಲೆಗಳಲ್ಲಿ ಜಾತಿ ತಾರತಮ್ಯ ನಿರ್ಮೂಲನೆ ಆಗ್ಬೇಕು. ಶಿಕ್ಷಕರ ಮೆದುಳಿನಿಂದ ಈ ಜಾತಿವಾದಿತನ, ಮೂಲವಾದಿತನ ಕ್ಲೀನ್ ಆಗ್ಬೇಕು. ಓದಿಗೆ, ಮಕ್ಕಳ ಸಾಧನೆಗೆ ಮುಖ್ಯವಾಗಿ ಅವರ ಪ್ರತಿಭೆಗಳನ್ನು ಗುರುತಿಸ್ಬೇಕೇ ಹೊರತು ಅವರಲ್ಲಿರುವಂತಹ ಜಾತಿ ಹುಡುಕಿ ಅವರನ್ನ ಹೀಯಾಳಿಸುವ ಸಣ್ಣತನ ಬಿಡಬೇಕು. ಇದಕ್ಕೆ ಶಿಕ್ಷಣ ವ್ಯವಸ್ಥೆಯಲ್ಲಿಯೇ ಕಾನೂನಾತ್ಮಕ ಪರಿಹಾರಗಳನ್ನು ಹುಡುಕ್ಬೇಕು. ಸೊ ಎಲ್ಲ ಶಿಕ್ಷಕರಲ್ಲಿ ನಾವು ಬೇಡ್ಕೊಳ್ಳೋದು ಒಂದೇ, ಈಗಾಗಲೇ ನಮ್ಮ ದೇಶ ತುಂಬಾ ಕೆಟ್ಟೋಗಿದೆ ಕಣ್ರಿ. ಜಾತಿ ಧರ್ಮ ಅಂತ ಮನೆ ಹಾಳು ಮಾಡೋ ಕೆಲಸನ ಕೆಲವೊಂದು ಸಂಘ ಸಂಸ್ಥೆಗಳು ಮಾಡ್ತಾ ಇದ್ದಾವೆ. ಅವುಗಳ ಜೊತೆಗೆ ನೀವು ಗುತ್ತಿಗೆದಾರರಾದ್ರೆ ಹೇಗೆ? ನೀವೇ ಈಗಾದ್ರೆ ನಮ್ಮ ದೇಶದಲ್ಲಿ ಸಮಾನತೆ ಎಲ್ಲಿಂದ ಬೆಳೆಯುತ್ತೆ, ಶಾಂತಿ ಎಲ್ಲಿಂದ ನಿಲ್ಲಿಸುತ್ತೆ? ಅಟ್ಲೀಸ್ಟ್ ಈಗಿನ ತಲೆಮಾರಿನ ಮಕ್ಕಳಿಗೆ, ಅದರಲ್ಲೂ ಸಣ್ಣ ಮಕ್ಕಳಿಂದಾನೇ ಅವ್ರಿಗೆ ಈ ಜಾತಿ ಬೀಜ ಬಿತ್ತೋದನ್ನ ಬಿಟ್ಟು ಇವಾಗಿಂದಾನೇ ಅವ್ರಿಗೆಲ್ಲಾದ್ರೂ ಸಮಾನವಾಗಿ ಕಾಣೋ ಆಲೋಚನೆ ತುಂಬಿ. ಇದು ಶಿಕ್ಷಕರಾಗಿ ಬೇಸಿಕ್ ಆಗಿ ನೀವು ಮಾಡ್ಬೇಕಾಗಿರೋಂಥ ಕೆಲಸ ಇದು. ಬರೀ ABCD ಅ ಆ ಇ ಕಲಿಸೋದು ಅಷ್ಟೇ ಅಲ್ಲ, ಮಕ್ಕಳಲ್ಲಿ ಸಾಮಾಜಿಕ ನ್ಯಾಯದ ಅರಿವನ್ನು ಕೂಡ ನೀವು ಬಿತ್ತಬೇಕು. ನಮ್ಮ ಭಾರತ ವಿವಿಧತೆಯಲ್ಲಿ ಏಕತೆಯನ್ನ ಸಾರುವ ದೇಶ, ಜಾತ್ಯತೀತ ದೇಶ. ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್ ಅನ್ನೋ ಭೇದ ಭಾವ ಅನ್ನೋದೇ ಇಲ್ಲ ಇಲ್ಲಿ. ನಾವೆಲ್ಲರೂ ಒಂದೇ. ಅಷ್ಟೇ ಯಾಕೆ, ನಾವು ಹಿಂದೂಗಳಾದ್ರೂ ನಮ್ಮಲ್ಲಿ ಅನೇಕ ಜಾತಿ ಇದ್ರೂ ಕೂಡ ಇಲ್ಲಿ ಮೇಲು ಕೀಳಿಲ್ಲ, ಹಾಗೆ ನೋಡ್ಬಾರ್ದು, ಎಲ್ರು ಸಮಾನವಾಗಿ ನೋಡ್ಬೇಕು ಅಂತ ಸಣ್ಣವರಿದ್ದಾಗ ಶಾಲೆಯಲ್ಲಿ ನೀವುಗಳು ಹೇಳ್ತಾ ಇದ್ದಂತ ಮಾತು. ಅರೆ, ಇದನ್ನೆಲ್ಲ ಮೇಷ್ಟ್ರು ಟೀಚರೇ ಹೇಳ್ತಾ ಇದಾರಲ್ಲ, ಇವ್ರು ಹೇಳ್ತಾ ಇದ್ದಾರೆ ಅಂದ್ರೆ ನಿಜಾನೇ ಇರುತ್ತೆ ಅನ್ಕೊಂಡು ಅದನ್ನೇ ನಂಬ್ಕೊಂಡು ಬಂದವ್ರು ನಾವು. ಆದ್ರೆ ಬರ್ತಾ ಬರ್ತಾ ಗೊತ್ತಾಯ್ತು, ನೀವು ಹೇಳಿದ್ದೆಲ್ಲ ನಿಜಾನೇ, ಅದು ಕೆಲವೊಂದ್ ಕಡೆ ಮತ್ತೆ ಕೆಲವೊಂದ್ ಟೈಮಲ್ಲಿ ಮಾತ್ರ ಅಂತ ಅನ್ಸುತ್ತೆ. ನೀವು ಹೇಳಿದ್ದೆಲ್ಲಾನು ಸತ್ಯನೇ, ಬಟ್ ನಮ್ಮ ಭಾರತ ದೇಶ ಏಕತೆಯ ದೇಶನೇ. ಆದ್ರೆ ಏಕತೆ ಅನ್ನೋದ್ರಲ್ಲಿ ಎಲ್ಲೋ ಹೋಗಿ ಆ ಪದವನ್ನು ಉಳ್ಸೋಕೆ ಕತೆ ಮಾತ್ರ ಉಳ್ಕೊಂಡಿದೆ ಅಂತ ನನಗನ್ಸುತ್ತೆ. ನಮ್ಮ ಭಾರತ ದೇಶ ಜಾತ್ಯತೀತ ದೇಶನೇ, ಆದ್ರೆ ವಾಸ್ತವವಾಗಿ ನೋಡೋದಾದ್ರೆ ಜಾತಿ ಅನ್ನೋ ಪದದ ಪಕ್ಕ ಅತಿ ಅನ್ನೋ ಪದ ಸೇರ್ಕೊಂಡು ಜಾತ್ಯತೀತ ಅನ್ನೋದ್ರ ಬದಲಾಗಿ ಜಾತಿ ಅತೀತ ಭಾರತವಾಗ್ಬಿಟ್ಟಿದೆ. ನಮ್ಮಲ್ಲಿ ಎಷ್ಟೋ ಜನ ಜಾತಿ ಅನ್ನೋದನ್ನ ಸತ್ತಾಗ್ಲೂ ಬಿಡಲ್ಲ ಅಂತ ಗೊತ್ತು, ಆದ್ರೆ ಎಲ್ಲ ಜಾತಿಲೂ ಇರೋದ್ರ ಮನುಷ್ಯ ಕಣ್ರಯ್ಯ. ಅಟ್ಲೀಸ್ಟ್ ಮನುಷ್ಯರನ್ನ ಮನುಷ್ಯರನ್ನಾಗಿದ್ರು ನೋಡೋದನ್ನ ಕಲಿಬೇಕು. ಇದು ಎಲ್ಲಿಂದ ಶುರುವಾಗ್ಬೇಕು ಅಂದ್ರೆ ಶಾಲೆಯಿಂದಲೇ ಶುರುವಾಗ್ಬೇಕು. ಶಾಲೆಗಳು ಸಾಮಾಜಿಕ ನ್ಯಾಯದ ತಾಣಗಳಾಗಬೇಕು ಅನ್ನೋದೇ ನಮ್ಮ ಆಶಯ. ಸೊ ಇದು ಇವತ್ತಿನ ವಿಶೇಷ ಸುದ್ದಿಯಾಗಿತ್ತು. ನೋಡ್ತಾ ಇರಿ PeepalTV. ಧನ್ಯವಾದ.